ಒಂದ್ ರೀತಿ ವಿಷ ವರ್ತುಲದಲ್ಲಿ ದೆಹಲಿ ಇದ್ದಂಗೆ ಕಾಣ್ತಾ ಇದೆ. ಯಾವ ರೀತಿ ಅಂತಂದ್ರೆ, ಸದ್ಯ ದೆಹಲಿಯಲ್ಲಿ ವಾಯು ಗುಣಮಟ್ಟ ಅನ್ನುವಂಥದ್ದು ಪಾತಾಳಕ್ಕೆ ಕುಸ್ತೋಗಿದೆ. ಏರ್ ಕ್ವಾಲಿಟಿ ಇಂಡೆಕ್ಸ್ ಮೂಲಕ ಗಾಳಿಯ ಗುಣಮಟ್ಟವನ್ನ ಅಳೆಯಲಾಗುತ್ತೆ. ಹಾಗಿದ್ರೆ ಯಾವ ರೀತಿಯ ಪ್ರಮಾಣ ಅಲ್ಲಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಎ ಕ್ಯೂ ಐ ಪ್ರಮಾಣ ಸೊನ್ನೆಯಿಂದ ಐವತ್ತರಷ್ಟಿದ್ರೆ ಉತ್ತಮ, ಐವತ್ತೊಂದರಿಂದ ನೂರರಷ್ಟಿದ್ರೆ ಸಾಧಾರಣ, ಹಾಗೇನೆ ನೂರ ಒಂದರಿಂದ ಇನ್ನೂರು ಬಂದ್ರೆ ವಾಯು ಮಾಲಿನ್ಯ ಆಗಿದೆ ಅಂತ ಅರ್ಥ. ಹಾಗೇನೆ ಇನ್ನೂರ ಒಂದರಿಂದ ಮುನ್ನೂರು ತನಕ ಬಂದ್ರೆ ಕಳಪೆ ಅಂತ ಲೆಕ್ಕ. ಮುನ್ನೂರ ಒಂದರಿಂದ ನಾನ್ನೂರು ತನಕ ಬಂದ್ರೆ ಅತಿ ಕಳಪೆ ಅಂತ ಲೆಕ್ಕ. ಎ ಕ್ಯೂ ಐ ಪ್ರಮಾಣ ನಾನ್ನೂರ ಒಂದರಿಂದ ಐದುನೂರುವರೆಗೂ ಬಂದ್ರೆ ಅಪಾಯಕಾರಿ, ಡೇಂಜರ್ ಅಂತ ಅರ್ಥ. ಹಾಗಿದ್ರೆ ದೆಹಲಿಯಲ್ಲಿ ಈಗ ಯಾವ ರೀತಿಯ ಪರಿಸ್ಥಿತಿ ಇದೆ according to A Q I ಅನ್ನೋದನ್ನು ನೋಡೋದಾದ್ರೆ, ಎ ಕ್ಯೂ ಐನ ಪ್ರಮಾಣ ಈಗ ಮುನ್ನೂರ ಹದಿನೈದರಷ್ಟಿದೆ ದೆಹಲಿಯಲ್ಲಿ. ಇದು ಅತಿ ಕಳಪೆ, ಅಪಾಯಕಾರಿ ಮಧ್ಯದಲ್ಲಿ ತೂಗಾಡ್ತಾ ಇದೆ. ನಾವೀಗ ಇನ್ನೂ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಈಗ ದೆಹಲಿಯಲ್ಲಿ ಇರೋದು ಯಾವ ಲೆಕ್ಕ ಅಂತಂದ್ರೆ, ನೀವು ದೆಹಲಿಗೆ ಹೋಗಿ ಒಂದು ದಿನ ಇದ್ರೆ, ದೆಹಲಿಗೆ ಯಾವುದೋ ಕೆಲಸಕ್ಕಂತ ಹೋಗ್ತೀರಿ ಅಥವಾ ದೆಹಲಿ ನೋಡ್ಬೇಕು ಅಂತ ಒಂದಿನ ಹೋಗ್ತೀರಿ ಅಂತ ತಿಳ್ಕೊಳ್ಳಿ. ದೆಹಲಿಗೆ ನೀವು ಒಂದಿನ ಹೋದ್ರೆ, ಒಂದು ದಿನ ಅಲ್ಲಿ ಅದು ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇರಿದಂಗೆ ಲೆಕ್ಕ. ಒಂದು ದಿನ ದೆಹಲಿಯಲ್ಲಿ ಇದ್ರೆ ಹನ್ನೊಂದು ಸಿಗರೇಟ್ ಸೇರಿದಂತೆ ಲೆಕ್ಕ. ನಾವು ಬೆಂಗಳೂರಲ್ಲಿದ್ದೆ ಮೂವತ್ತು ಸಿಗರೇಟ್ ಸೇರ್ತೀವಿ ಬಿಡ್ರಿ, ಇದ್ಯಾವ ಲೆಕ್ಕ ಅನ್ನೋಕ್ ಹೋಗ್ಬಿಡಿ. ಮತ್ತೆ ದೆಹಲಿ ಲೆಕ್ಕ ಹೇಳ್ತಿದ್ದೀನಿ ನಾನು. ದೆಹಲಿಯಲ್ಲಿ ಒಂದು ದಿನ ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇದ್ದಂಗೆ ಲೆಕ್ಕ. ಒಂದು ವಾರ ಉಸಿರಾಡಿದ್ರೆ ಎಪ್ಪತ್ತೇಳು ಪಾಯಿಂಟ್ ಏಳು ಸಿಗರೇಟ್ ಸೇವಿಸಿದಷ್ಟೇ ಸಮ. ಒಂದು ತಿಂಗಳು ಉಸಿರಾಡಿದ್ರೆ ಮುನ್ನೂರ ಮೂವತ್ಮೂರು ಸಿಗರೇಟ್ ಸೇದಿದಷ್ಟು ಅಪಾಯ. ಮುನ್ನೂರ ಮೂವತ್ಮೂರು ಇಂಟು ಹನ್ನೆರಡು ಮಾಡಿ ನಾಲ್ಕೇ ಸಿಗರೇಟ್ ಕಮ್ಮಿ ನಾಲ್ಕು ಸಾವಿರಕ್ಕೆ. ಇಷ್ಟು ಸಿಗರೇಟ್ ಸೇದಂತ ಲೆಕ್ಕ. ನೀವು ಸಿಗರೇಟ್ ಸೇದೋರ್ ಪಕ್ಕ ನಿಂತು ಹೊಗೆ ತೊಂಡಂಗಲ್ಲ, ನೀವೇ ಸಿಗರೇಟ್ ಸೇದ್ದಂಗೆ. ಈ ರೀತಿ ಸದ್ಯಕ್ಕೆ ದೆಹಲಿಯ ವಾತಾವರಣ ಇದೆ. ದೇವರೇ ಕಾಪಾಡ್ಬೇಕು. ಒಂದ್ ರೀತಿ ವಿಷ ವರ್ತುಲದಲ್ಲಿ ದೆಹಲಿ ಇದ್ದಂಗೆ ಕಾಣ್ತಾ ಇದೆ. ಯಾವ ರೀತಿ ಅಂತಂದ್ರೆ, ಸದ್ಯ ದೆಹಲಿಯಲ್ಲಿ ವಾಯು ಗುಣಮಟ್ಟ ಅನ್ನುವಂಥದ್ದು ಪಾತಾಳಕ್ಕೆ ಕುಸ್ತೋಗಿದೆ. ಏರ್ ಕ್ವಾಲಿಟಿ ಇಂಡೆಕ್ಸ್ ಮೂಲಕ ಗಾಳಿಯ ಗುಣಮಟ್ಟವನ್ನ ಅಳೆಯಲಾಗುತ್ತೆ. ಹಾಗಿದ್ರೆ ಯಾವ ರೀತಿಯ ಪ್ರಮಾಣ ಅಲ್ಲಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಎ ಕ್ಯೂ ಐ ಪ್ರಮಾಣ ಸೊನ್ನೆಯಿಂದ ಐವತ್ತರಷ್ಟಿದ್ರೆ ಉತ್ತಮ, ಐವತ್ತೊಂದರಿಂದ ನೂರರಷ್ಟಿದ್ರೆ ಸಾಧಾರಣ, ಹಾಗೇನೆ ನೂರ ಒಂದರಿಂದ ಇನ್ನೂರು ಬಂದ್ರೆ ವಾಯು ಮಾಲಿನ್ಯ ಆಗಿದೆ ಅಂತ ಅರ್ಥ. ಹಾಗೇನೆ ಇನ್ನೂರ ಒಂದರಿಂದ ಮುನ್ನೂರು ತನಕ ಬಂದ್ರೆ ಕಳಪೆ ಅಂತ ಲೆಕ್ಕ. ಮುನ್ನೂರ ಒಂದರಿಂದ ನಾನ್ನೂರು ತನಕ ಬಂದ್ರೆ ಅತಿ ಕಳಪೆ ಅಂತ ಲೆಕ್ಕ.
A Q I ಪ್ರಮಾಣ ನಾನ್ನೂರ ಒಂದರಿಂದ ಐದುನೂರವರೆಗೂ ಬಂದ್ರೆ ಅಪಾಯಕಾರಿ, ಡೇಂಜರ್ ಅಂತ ಅರ್ಥ. ಹಾಗಿದ್ರೆ ದೆಹಲಿಯಲ್ಲಿ ಈಗ ಯಾವ ರೀತಿಯ ಪರಿಸ್ಥಿತಿ ಇದೆ according to A Q I ಅನ್ನೋದನ್ನು ನೋಡೋದಾದ್ರೆ, ಎ ಕ್ಯೂ ಐನ ಪ್ರಮಾಣ ಈಗ ಮುನ್ನೂರ ಹದಿನೈದರಷ್ಟಿದೆ ದೆಹಲಿಯಲ್ಲಿ. ಇದು ಅತಿ ಕಳಪೆ, ಅಪಾಯಕಾರಿ ಮಧ್ಯದಲ್ಲಿ ತೂಗಾಡ್ತಾ ಇದೆ. ನಾವೀಗ ಇನ್ನೂ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಈಗ ದೆಹಲಿಯಲ್ಲಿ ಇರೋದು ಯಾವ ಲೆಕ್ಕ ಅಂತಂದ್ರೆ, ನೀವು ದೆಹಲಿಗೆ ಹೋಗಿ ಒಂದು ದಿನ ಇದ್ರೆ, ದೆಹಲಿಗೆ ಯಾವುದೋ ಕೆಲಸಕ್ಕಂತ ಹೋಗ್ತೀರಿ ಅಥವಾ ದೆಹಲಿ ನೋಡ್ಬೇಕು ಅಂತ ಒಂದಿನ ಹೋಗ್ತೀರಿ ಅಂತ ತಿಳ್ಕೊಳ್ಳಿ. ದೆಹಲಿಗೆ ನೀವು ಒಂದಿನ ಹೋದ್ರೆ, ಒಂದು ದಿನ ಅಲ್ಲಿ ಅದು ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇರಿದಂಗೆ ಲೆಕ್ಕ. ಒಂದು ದಿನ ದೆಹಲಿಯಲ್ಲಿ ಇದ್ರೆ ಹನ್ನೊಂದು ಸಿಗರೇಟ್ ಸೇದಿದಂತೆ ಲೆಕ್ಕ. ನಾವು ಬೆಂಗಳೂರಲ್ಲಿದ್ದೆ ಮೂವತ್ತು ಸಿಗರೇಟ್ ಸೇರ್ತೀವಿ ಬಿಡ್ರಿ, ಇದ್ಯಾವ ಲೆಕ್ಕ ಅನ್ನೋಕ್ ಹೋಗ್ಬಿಡಿ. ಮತ್ತೆ ದೆಹಲಿ ಲೆಕ್ಕ ಹೇಳ್ತಿದ್ದೀನಿ ನಾನು. ದೆಹಲಿಯಲ್ಲಿ ಒಂದು ದಿನ ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇದ್ದಂಗೆ ಲೆಕ್ಕ. ಒಂದು ವಾರ ಉಸಿರಾಡಿದ್ರೆ ಎಪ್ಪತ್ತೇಳು ಪಾಯಿಂಟ್ ಏಳು ಸಿಗರೇಟ್ ಸೇವಿಸಿದಷ್ಟೇ ಸಮ. ಒಂದು ತಿಂಗಳು ಉಸಿರಾಡಿದ್ರೆ ಮುನ್ನೂರ ಮೂವತ್ಮೂರು ಸಿಗರೇಟ್ ಸೇದಿದಷ್ಟು ಅಪಾಯ. ಮುನ್ನೂರ ಮೂವತ್ಮೂರು ಇಂಟು ಹನ್ನೆರಡು ಮಾಡಿ ನಾಲ್ಕೇ ಸಿಗರೇಟ್ ಕಮ್ಮಿ ನಾಲ್ಕು ಸಾವಿರಕ್ಕೆ. ಇಷ್ಟು ಸಿಗರೇಟ್ ಸೇದಂತ ಲೆಕ್ಕ. ನೀವು ಸಿಗರೇಟ್ ಸೇದೋರ್ ಪಕ್ಕ ನಿಂತು ಹೊಗೆ ತೊಂಡಂಗಲ್ಲ, ನೀವೇ ಸಿಗರೇಟ್ ಸೇದಂಗೆ. ಈ ರೀತಿ ಸದ್ಯಕ್ಕೆ ದೆಹಲಿಯ ವಾತಾವರಣ ಇದೆ. ದೇವರೇ ಕಾಪಾಡ್ಬೇಕು. ಒಂದ್ ರೀತಿ ವಿಷ ವರ್ತುಲದಲ್ಲಿ ದೆಹಲಿ ಇದ್ದಂಗೆ ಕಾಣ್ತಾ ಇದೆ. ಯಾವ ರೀತಿ ಅಂತಂದ್ರೆ, ಸದ್ಯ ದೆಹಲಿಯಲ್ಲಿ ವಾಯು ಗುಣಮಟ್ಟ ಅನ್ನುವಂಥದ್ದು ಪಾತಾಳಕ್ಕೆ ಕುಸ್ತೋಗಿದೆ. ಏರ್ ಕ್ವಾಲಿಟಿ ಇಂಡೆಕ್ಸ್ ಮೂಲಕ ಗಾಳಿಯ ಗುಣಮಟ್ಟವನ್ನ ಅಳೆಯಲಾಗುತ್ತೆ. ಹಾಗಿದ್ರೆ ಯಾವ ರೀತಿಯ ಪ್ರಮಾಣ ಅಲ್ಲಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಎ ಕ್ಯೂ ಐ ಪ್ರಮಾಣ ಸೊನ್ನೆಯಿಂದ ಐವತ್ತರಷ್ಟಿದ್ರೆ ಉತ್ತಮ, ಐವತ್ತೊಂದರಿಂದ ನೂರಷ್ಟಿದ್ರೆ ಸಾಧಾರಣ, ಹಾಗೇನೆ ನೂರ ಒಂದರಿಂದ ಇನ್ನೂರು ಬಂದ್ರೆ ವಾಯು ಮಾಲಿನ್ಯ ಆಗಿದೆ ಅಂತ ಅರ್ಥ. ಹಾಗೇನೆ ಇನ್ನೂರ ಒಂದರಿಂದ ಮುನ್ನೂರು ತನಕ ಬಂದ್ರೆ ಕಳಪೆ ಅಂತ ಲೆಕ್ಕ. ಮುನ್ನೂರ ಒಂದರಿಂದ ನಾನ್ನೂರು ತನಕ ಬಂದ್ರೆ ಅತಿ ಕಳಪೆ ಅಂತ ಲೆಕ್ಕ. ಎ ಕ್ಯೂ ಐ ಪ್ರಮಾಣ ನಾನ್ನೂರ ಒಂದರಿಂದ ಐದುನೂರವರೆಗೂ ಬಂದ್ರೆ ಅಪಾಯಕಾರಿ, ಡೇಂಜರ್ ಅಂತ ಅರ್ಥ. ಹಾಗಿದ್ರೆ ದೆಹಲಿಯಲ್ಲಿ ಈಗ ಯಾವ ರೀತಿಯ ಪರಿಸ್ಥಿತಿ ಇದೆ according to A Q I ಅನ್ನೋದನ್ನು ನೋಡೋದಾದ್ರೆ, ಎ ಕ್ಯೂ ಐನ ಪ್ರಮಾಣ ಈಗ ಮುನ್ನೂರ ಹದಿನೈದರಷ್ಟಿದೆ ದೆಹಲಿಯಲ್ಲಿ. ಇದು ಅತಿ ಕಳಪೆ, ಅಪಾಯಕಾರಿ ಮಧ್ಯದಲ್ಲಿ ತೂಗಾಡ್ತಾ ಇದೆ. ನಾವೀಗ ಇನ್ನೂ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಈಗ ದೆಹಲಿಯಲ್ಲಿ ಇರೋದು ಯಾವ ಲೆಕ್ಕ ಅಂತಂದ್ರೆ, ನೀವು ದೆಹಲಿಗೆ ಹೋಗಿ ಒಂದು ದಿನ ಇದ್ರೆ, ದೆಹಲಿಗೆ ಯಾವುದೋ ಕೆಲಸಕ್ಕಂತ ಹೋಗ್ತೀರಿ ಅಥವಾ ದೆಹಲಿ ನೋಡ್ಬೇಕು ಅಂತ ಒಂದಿನ ಹೋಗ್ತೀರಿ ಅಂತ ತಿಳ್ಕೊಳ್ಳಿ. ದೆಹಲಿಗೆ ನೀವು ಒಂದಿನ ಹೋದ್ರೆ, ಒಂದು ದಿನ ಅಲ್ಲಿ ಅದು ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇರಿದಂಗೆ ಲೆಕ್ಕ. ಒಂದು ದಿನ ದೆಹಲಿಯಲ್ಲಿ ಇದ್ರೆ ಹನ್ನೊಂದು ಸಿಗರೇಟ್ ಸೇದಿದಂತೆ ಲೆಕ್ಕ.
ನಾವು ಬೆಂಗಳೂರಲ್ಲಿದ್ದೆ ಮೂವತ್ತು ಸಿಗರೇಟ್ ಸೇತೀವಿ ಬಿಡ್ರಿ, ಇದ್ಯಾವ ಲೆಕ್ಕ ಅನ್ನೋಕ್ ಹೋಗ್ಬಿಡಿ. ಮತ್ತೆ ದೆಹಲಿ ಲೆಕ್ಕ ಹೇಳ್ತಿದ್ದೀನಿ ನಾನು. ದೆಹಲಿಯಲ್ಲಿ ಒಂದು ದಿನ ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇದ್ದಂಗೆ ಲೆಕ್ಕ. ಒಂದು ವಾರ ಉಸಿರಾಡಿದ್ರೆ ಎಪ್ಪತ್ತೇಳು ಪಾಯಿಂಟ್ ಏಳು ಸಿಗರೇಟ್ ಸೇವಿಸಿದಷ್ಟೇ ಸಮ. ಒಂದು ತಿಂಗಳು ಉಸಿರಾಡಿದ್ರೆ ಮುನ್ನೂರ ಮೂವತ್ಮೂರು ಸಿಗರೇಟ್ ಸೇದಿದಷ್ಟು ಅಪಾಯ. ಮುನ್ನೂರ ಮೂವತ್ಮೂರು ಇಂಟು ಹನ್ನೆರಡು ಮಾಡಿ ನಾಲ್ಕೇ ಸಿಗರೇಟ್ ಕಮ್ಮಿ ನಾಲ್ಕು ಸಾವಿರಕ್ಕೆ. ಇಷ್ಟು ಸಿಗರೇಟ್ ಸೇದಂತ ಲೆಕ್ಕ. ನೀವು ಸಿಗರೇಟ್ ಸೇದೋರ್ ಪಕ್ಕ ನಿಂತು ಹೊಗೆ ತೊಂಡಂಗಲ್ಲ, ನೀವೇ ಸಿಗರೇಟ್ ಸೇದಂಗೆ. ಈ ರೀತಿ ಸದ್ಯಕ್ಕೆ ದೆಹಲಿಯ ವಾತಾವರಣ ಇದೆ. ದೇವರೇ ಕಾಪಾಡ್ಬೇಕು. ಒಂದ್ ರೀತಿ ವಿಷ ವರ್ತುಲದಲ್ಲಿ ದೆಹಲಿ ಇದ್ದಂಗೆ ಕಾಣ್ತಾ ಇದೆ. ಯಾವ ರೀತಿ ಅಂತಂದ್ರೆ, ಸದ್ಯ ದೆಹಲಿಯಲ್ಲಿ ವಾಯು ಗುಣಮಟ್ಟ ಅನ್ನುವಂಥದ್ದು ಪಾತಾಳಕ್ಕೆ ಕುಸ್ತೋಗಿದೆ. ಏರ್ ಕ್ವಾಲಿಟಿ ಇಂಡೆಕ್ಸ್ ಮೂಲಕ ಗಾಳಿಯ ಗುಣಮಟ್ಟವನ್ನ ಅಳೆಯಲಾಗುತ್ತೆ. ಹಾಗಿದ್ರೆ ಯಾವ ರೀತಿಯ ಪ್ರಮಾಣ ಅಲ್ಲಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಎ ಕ್ಯೂ ಐ ಪ್ರಮಾಣ ಸೊನ್ನೆಯಿಂದ ಐವತ್ತರಷ್ಟಿದ್ರೆ ಉತ್ತಮ, ಐವತ್ತೊಂದರಿಂದ ನೂರಷ್ಟಿದ್ರೆ ಸಾಧಾರಣ, ಹಾಗೇನೆ ನೂರ ಒಂದರಿಂದ ಇನ್ನೂರು ಬಂದ್ರೆ ವಾಯು ಮಾಲಿನ್ಯ ಆಗಿದೆ ಅಂತ ಅರ್ಥ. ಹಾಗೇನೆ ಇನ್ನೂರ ಒಂದರಿಂದ ಮುನ್ನೂರು ತನಕ ಬಂದ್ರೆ ಕಳಪೆ ಅಂತ ಲೆಕ್ಕ. ಮುನ್ನೂರ ಒಂದರಿಂದ ನಾನ್ನೂರು ತನಕ ಬಂದ್ರೆ ಅತಿ ಕಳಪೆ ಅಂತ ಲೆಕ್ಕ. ಎ ಕ್ಯೂ ಐ ಪ್ರಮಾಣ ನಾನ್ನೂರ ಒಂದರಿಂದ ಐದುನೂರುವರೆಗೂ ಬಂದ್ರೆ ಅಪಾಯಕಾರಿ, ಡೇಂಜರ್ ಅಂತ ಅರ್ಥ. ಹಾಗಿದ್ರೆ ದೆಹಲಿಯಲ್ಲಿ ಈಗ ಯಾವ ರೀತಿಯ ಪರಿಸ್ಥಿತಿ ಇದೆ according to A Q I ಅನ್ನೋದನ್ನು ನೋಡೋದಾದ್ರೆ, ಎ ಕ್ಯೂ ಐನ ಪ್ರಮಾಣ ಈಗ ಮುನ್ನೂರ ಹದಿನೈದರಷ್ಟಿದೆ ದೆಹಲಿಯಲ್ಲಿ. ಇದು ಅತಿ ಕಳಪೆ, ಅಪಾಯಕಾರಿ ಮಧ್ಯದಲ್ಲಿ ತೂಗಾಡ್ತಾ ಇದೆ. ನಾವೀಗ ಇನ್ನೂ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಈಗ ದೆಹಲಿಯಲ್ಲಿ ಇರೋದು ಯಾವ ಲೆಕ್ಕ ಅಂತಂದ್ರೆ, ನೀವು ದೆಹಲಿಗೆ ಹೋಗಿ ಒಂದು ದಿನ ಇದ್ರೆ, ದೆಹಲಿಗೆ ಯಾವುದೋ ಕೆಲಸಕ್ಕಂತ ಹೋಗ್ತೀರಿ ಅಥವಾ ದೆಹಲಿ ನೋಡ್ಬೇಕು ಅಂತ ಒಂದಿನ ಹೋಗ್ತೀರಿ ಅಂತ ಇಟ್ಕೊಳ್ಳಿ. ದೆಹಲಿಗೆ ನೀವು ಒಂದಿನ ಹೋದ್ರೆ, ಒಂದು ದಿನ ಅಲ್ಲಿ ಅದು ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇರಿದಂಗೆ ಲೆಕ್ಕ. ಒಂದು ದಿನ ದೆಹಲಿಯಲ್ಲಿ ಇದ್ರೆ ಹನ್ನೊಂದು ಸಿಗರೇಟ್ ಸೇರಿದಂತೆ ಲೆಕ್ಕ. ನಾವು ಬೆಂಗಳೂರಲ್ಲಿದ್ದೆ ಮೂವತ್ತು ಸಿಗರೇಟ್ ಸೇರ್ತೀವಿ ಬಿಡ್ರಿ, ಇದ್ಯಾವ ಲೆಕ್ಕ ಅನ್ನೋಕ್ ಹೋಗ್ಬಿಡಿ. ಮತ್ತೆ ದೆಹಲಿ ಲೆಕ್ಕ ಹೇಳ್ತಿದ್ದೀನಿ ನಾನು. ದೆಹಲಿಯಲ್ಲಿ ಒಂದು ದಿನ ಉಸಿರಾಡಿದ್ರೆ ಹನ್ನೊಂದು ಸಿಗರೇಟ್ ಸೇದ್ದಂಗೆ ಲೆಕ್ಕ. ಒಂದು ವಾರ ಉಸಿರಾಡಿದ್ರೆ ಎಪ್ಪತ್ತೇಳು ಪಾಯಿಂಟ್ ಏಳು ಸಿಗರೇಟ್ ಸೇವಿಸಿದಷ್ಟೇ ಸಮ. ಒಂದು ತಿಂಗಳು ಉಸಿರಾಡಿದ್ರೆ ಮುನ್ನೂರ ಮೂವತ್ಮೂರು ಸಿಗರೇಟ್ ಸೇದಿದಷ್ಟು ಅಪಾಯ. ಮುನ್ನೂರ ಮೂವತ್ಮೂರು ಇಂಟು ಹನ್ನೆರಡು ಮಾಡಿ ನಾಲ್ಕೇ ಸಿಗರೇಟ್ ಕಮ್ಮಿ ನಾಲ್ಕು ಸಾವಿರಕ್ಕೆ. ಇಷ್ಟು ಸಿಗರೇಟ್ ಸೇದಂತ ಲೆಕ್ಕ. ನೀವು ಸಿಗರೇಟ್ ಸೇದೋರ್ ಪಕ್ಕ ನಿಂತು ಹೊಗೆ ತೊಂಡಂಗಲ್ಲ, ನೀವೇ ಸಿಗರೇಟ್ ಸೇದಂಗೆ. ಈ ರೀತಿ ಸದ್ಯಕ್ಕೆ ದೆಹಲಿಯ ವಾತಾವರಣ ಇದೆ. ದೇವರೇ.